ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮ, ದಾಂಡೇಲಿ ನಗರಸಭೆಯಲ್ಲಿ ಪೌರಾಯುಕ್ತರಾದ ವಿವೇಕ್ ಬನ್ನೆ ಮಾಹಿತಿ. ಬೀದಿ ನಾಯಿಗಳ ನಿಯಂತ್ರಣದ ಕುರಿತಂತೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಹೇಳಿದರು. ಅವರು ಇಂದು ಬುಧವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ನಗರಸಭೆಯಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದರು. ಈಗಾಗಲೇ ನಗರಸಭೆಯ ನೇತೃತ್ವದಲ್ಲಿ ಪಶುವೈದ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಲಾಗಿದೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಅನುಮತಿಯನ್ನು ನೀಡುವಂತೆ ಭಾರತೀಯ ಪ್ರಾಣಿಗಳ ಕಲ್ಯಾಣ ಮಂಡಳಿಗೆ ಈಗಾಗಲೇ ಪತ್ರವನ್ನು ಬರೆಯಲಾಗಿದೆ. ಅಲ್ಲಿಂದ ಅನುಮತಿ ದೊರೆತ ನಂತರ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಟೆಂಡರ್ ಅನ್ನು ಕರೆಯಲಾಗುತ್ತದೆ. ಆ ನಂತರ ಬೀದಿ ನಾಯಿಗಳನ್ನು ಹಿಡಿದು ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಲಾಗುತ್ತದೆ. ಈ ಕಾರ್ಯ ಕಾನೂನಿನ ಚೌಕಟ್ಟಿನಡಿಯಲ್ಲಿ ಆಗಬೇಕಾಗಿರುವುದರಿಂದ ಸಾರ್ವಜನಿಕರು ಸಹಕರಿಸುವಂತೆ ವಿವೇಕ್ ಬನ್ನೆ ಅವರು ವಿನಂತಿಸಿದ್ದಾರೆ.
ಇತ್ತೀಚಿನ ಕಳೆದ 6-7 ತಿಂಗಳಿನಿಂದ ದಾಂಡೇಲಿಯಲ್ಲಿ ಬೀದಿ ನಾಯಿಗಳ ಸಮಸ್ಯೆ ಎಲ್ಲೆ ಮೀರಿ ಇದೆ. ಈ ಬಗ್ಗೆ ಸಾಕಷ್ಟು ಬಾರಿ ನಗರಸಭೆಯ ಗಮನಕ್ಕೂ ಕೂಡ ತರಲಾಗಿದೆ. ನಗರಸಭೆಯವರು ಕೂಡ ನಮಗೆ ಮಾಹಿತಿ ಇರುವ ಹಾಗೆ ವೆಟರ್ನರಿ ಡಿಪಾರ್ಟ್ಮೆಂಟ್ನವರ ಜೊತೆ ಸತತವಾಗಿ ಸಭೆಯನ್ನು ನಡೆಸಿದ್ದಾರೆ. ಆನಂತರ ನೆಕ್ಸ್ಟ್ ಏನಾಯಿತು, ಹೇಗಾಯಿತು, ಏನು ಬೆಳವಣಿಗೆ ಎನ್ನುವಂತಹ ಮಾಹಿತಿ ಇಲ್ಲ. ಮತ್ತೆ ಬೀದಿ ನಾಯಿಗಳ ಸಮಸ್ಯೆ ಮತ್ತೆ ನಿರಂತರವಾಗಿ ಎಗ್ಗಿಲ್ಲದೆ ನಡೀತಾ ಇದೆ. ಸಾಕಷ್ಟು ನಮಗೆ ಬಂದ ಮಾಹಿತಿಯ ಪ್ರಕಾರ ಒಂದು 10-20 ಮಕ್ಕಳಿಗಿಂತ ಹೆಚ್ಚು ಮಕ್ಕಳಿಗೆ ನಾಯಿ ಕಚ್ಚಿರುವಂತಹ ಉದಾಹರಣೆಗಳು ನಡೆದಿವೆ. ಪ್ರತಿ ರಸ್ತೆಗಳಲ್ಲಿ ಕೂಡ ಹಿಂಡುಗಟ್ಟಲೆ ಬೀದಿ ನಾಯಿಗಳಿದೆ. ವಾಹನ ಸವಾರರಿಗೂ ಕೂಡ ಹೋಗಲಿಕ್ಕೆ ಸಂಕಷ್ಟ ಎದುರಾಗಿದೆ, ಅಪಘಾತಗಳು ಕೂಡ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಗರಸಭೆ ಅತ್ಯಂತ ಉತ್ಸಾಹದಿಂದ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶ ಇದೆಯಾ? ಕೈಗೊಳ್ಳುವುದಾದರೆ ಹೇಗೆ, ಏನು ಎನ್ನುವಂಥದ್ದು.
ನಮಸ್ಕಾರ. ಬೀದಿ ನಾಯಿಗಳಿಗೆ ಸಂಬಂಧಿಸಿದಂತೆ ಈಗ ಸಾಕಷ್ಟು ನಾನು ಕೂಡ ಅಬ್ಸರ್ವ್ ಮಾಡಿದ್ದೇನೆ. ಸಾಕಷ್ಟು ಬೀದಿ ನಾಯಿಗಳು ನಗರ ವ್ಯಾಪ್ತಿಯಲ್ಲಿ ಓಡಾಡ್ತಾ ಇದೆ. ಸಾರ್ವಜನಿಕರಿಗೆ, ಆಮೇಲೆ ಟ್ರಾಫಿಕ್ಕಿಗೆ, ಆಮೇಲೆ ಚಿಕ್ಕ ಮಕ್ಕಳಿಗೆ ಅನನುಕೂಲತೆಯನ್ನು ಉಂಟು ಮಾಡ್ತಾ ಇದೆ. ಈಗಾಗಲೇ ನಾನು ಪರಿಶೀಲನೆ ಮಾಡಲಾಗಿ ಬೀದಿ ನಾಯಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ಅದನ್ನು ಕೊಂದು ಹಾಕೋದಾಗಲಿ ಅಥವಾ ಅದಕ್ಕೆ ಟ್ಯಾಬ್ಲೆಟ್ ಕೊಟ್ಟು ಕೊಲ್ಲೋದಾಗಲಿ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟೇಷನ್ ಮಾಡೋದು ಆಗಲಿ, ಅದು ಡಾಗ್ ಕಂಟ್ರೋಲ್ ರೂಲ್ಸ್ ಅಂತ ಇದೆ, ABC, Animal Birth Control Programme ಅಂತ ಇದೆ. ಆ ಒಂದು ಇದರಲ್ಲಿ ಅವಕಾಶ ಇಲ್ಲ. Prevention of Cruelty to Animals Act ಅಂತ 2013ರಲ್ಲಿ ಒಂದು ಆ್ಯಕ್ಟ್ ಬಂದಿದೆ ಕೇಂದ್ರ ಸರ್ಕಾರದಿಂದ. ಅದರ ಪ್ರಕಾರ ಯಾವುದೇ ಸ್ಟ್ರೀಟ್ ಡಾಗ್ಗಳನ್ನು ನಾವು ಅದಕ್ಕೆ ಯಾವುದೇ ಜೀವನಕ್ಕೆ ಹಾನಿಯಾಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗ್ತದೆ. ಆದಾಗ್ಯೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡ್ತಾ ಇರುವ ನಿಟ್ಟಿನಲ್ಲಿ ಅದನ್ನು ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ನಡೆಸಿ ಅದು ಇರೋ ಜಾಗದಲ್ಲಿ ನಾವು ವಾಪಸ್ ಮತ್ತೆ ತಂದು ಬಿಡಬೇಕಾಗ್ತದೆ. ಆ ಒಂದು ಕೆಲಸವನ್ನು ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ನಾಯಿಗಳ ಸಂತತಿಯನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ನಾವು ಒಂದು ಕ್ರಮ ವಹಿಸಬಹುದಾಗಿದೆ. ಈಗ ನಮ್ಮ ನಗರಸಭೆಯಿಂದ ಈಗಾಗಲೇ ವೆಟರ್ನರಿ ಡಿಪಾರ್ಟ್ಮೆಂಟ್ ಜೊತೆಗೂ ಕೂಡ ನಾವು ಮಾತುಕತೆ ನಡೆಸಿದ್ದೇವೆ, ಮೀಟಿಂಗ್ಗಳನ್ನು ಕೂಡ ಮಾಡಿದ್ದೇವೆ. ಆಮೇಲೆ ಅನಿಮಲ್ ವೆಲ್ಫೇರ್ ಬೋರ್ಡ್ ಅಂತ ಒಂದು ಬೋರ್ಡ್ ಇದೆ. ಆ ಬೋರ್ಡ್ನ ಚೇರ್ಮನ್ರಿಗೆ ನಾವು ಪತ್ರ ಕೂಡ ಬರೆದಿದ್ದೇವೆ, ನಮಗೆ 1,000 ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲಿಕ್ಕೆ ಒಂದು ಪರವಾನಗಿ ಕೊಡಿ ಅಂತ. ಸೊ ಅವರಿಗೆ ನಾವು ಪರವಾನಗಿಗೆ ಬರೆದಿದ್ದೇವೆ. ಅವ್ರ ಪರ್ಮಿಷನ್ ಬಂದ ತಕ್ಷಣ ನಾವು ಟೆಂಡರ್ ಪ್ರೊಸೀಜರ್ ಮಾಡಿ ಆದಷ್ಟು ಬೇಗ ನಾವು ತುರ್ತಾಗಿ ನಾಯಿಗಳ ಸಂತಾನ ಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತೇವೆ ಅಂತ ನಾನು ಹೇಳ್ತೇನೆ.